ನೋಡ್ಕೊಳ್ಳಿ, ಮೂವಿ ಸೂಪರ್ ಹಿಟ್ ಆಗುತ್ತೆ.
ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡ್ಬೋದು.
ತುಂಬಾ ಇಷ್ಟ ಆಯ್ತು, ಎಲ್ಲರೂ ಬಂದು ನೋಡ್ಬೇಕು.
ಎಲ್ಲ ಚೆನ್ನಾಗಿಟ್ಟಿದ್ದಾರೆ.
ಮೂವಿ ತುಂಬಾ ಚೆನ್ನಾಗಿದೆ.
ಸ್ಟೋರಿ ಸಖತ್ತಾಗಿದೆ.
ತುಂಬಾ ಚೆನ್ನಾಗಿದೆ.
Movie very fine.
ಒಂಥರ ಹೊಸ ಪ್ರಯತ್ನ.
ಚೆನ್ನಾಗಿದೆ.
It is really good, awesome.
ಒಳ್ಳೆ ಡೈರೆಕ್ಷನ್ ಕೂಡ.
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ? ನಾನಿವತ್ತು ಮೈಸೂರಿನಿಂದ ಮಾತಾಡ್ತಾ ಇದ್ದೀನಿ. ಮೈಸೂರಿಗೆ ಬಂದಿದ್ವಿ ನಮ್ಮ Coorg Buzz ಟೀಮ್. ಮೈಸೂರಿಗೆ ಬಂದು ಒಂದಷ್ಟು ರೌಂಡ್ ಹೋಗಿ ಮೂವಿಗೆ ಹೋಗೋಣ ಅಂತ ಅನಿಸ್ತು. ಆಗ ನೋಡೋತ್ತಿಗೆ ಮೈಸೂರಿನ DRC ಸಿನಿಮಾಸ್ನಲ್ಲಿ ರಿಪ್ಪನ್ ಸ್ವಾಮಿ ಅಂತ ಮೂವಿ ಪ್ರೀಮಿಯರ್ ಹಾಕಿದ್ದಾರೆ. ಟಿಕೆಟ್ ಸಿಗುತ್ತಂತ ಟ್ರೈ ಮಾಡಿದ್ವಿ, ಅವರು ಆನ್ಲೈನ್ ಹಾಕಿದ್ರು, ಸಿಗುತ್ತಂತ ಟ್ರೈ ಮಾಡಿದ್ವಿ. ಬೇರೆ ಹೇಗೋ ಮಾಡಿ 2 ಟಿಕೆಟ್ ಸಿಕ್ಕಿದೆ. ಸಿನಿಮಾ ಯಾರ್ದು ಅಂತ ಹೇಳಿದ್ರೆ ವಿಜಯ್ ರಾಘವೇಂದ್ರ ಅವರು. ಭಾಳ ಸಮಯದ ನಂತರ ವಿಜಯ್ ರಾಘವೇಂದ್ರ ಅವರು ಮೇನ್ ಸ್ಟ್ರೀಮಲ್ಲಿ ಮೇನ್ ಪಾರ್ಟ್ ಮಾಡ್ತಾ ಇದ್ದಾರೆ. ಈಗ ಆಲ್ರೆಡಿ ಸಾಂಗ್ ಬಹಳ ಟ್ರೆಂಡಿಂಗಲ್ಲಿದೆ. ಒಂದು ಆದಿವಾಸಿಗಳ ಚಿತ್ರಣ ಇಟ್ಕೊಂಡು ಮಾಡಿರುವಂತಹ ಸಿನಿಮಾ, ಜೊತೆಗೆ ಟ್ರೇಲರ್ ಕೂಡ ಬಹಳ ಕ್ಯೂರಿಯಾಸಿಟಿಯನ್ನು ಹುಟ್ಟಿಸುವಂತಹ ಸಿನಿಮಾ. ನನಗೂ ಕೂಡ ಕುತೂಹಲ ಇತ್ತು, ಹಾಗಾಗಿ ನೋಡುವಂತ ಬಂದಿದ್ದೀವಿ. ನಾನು ಹಾಗೆ ನಮ್ಮ ಟೀಮ್ ಅವರು ಮೈಸೂರಿನ DRCಗೆ ಬಂದಿದ್ದೀವಿ. 7 ಗಂಟೆಗೆ ಶೋ ಇದೆ. ನಾನು ಬಹಳ ಕುತೂಹಲ ಭರಿತನಾಗಿದ್ದೀನಿ, ಹೇಗಿರುತ್ತೆ ಮೂವಿ ಅಂತ. ಕಂಪ್ಲೀಟ್ ಚಿತ್ರಣವನ್ನು ನಿಮಗೆ ತೋರಿಸ್ತೀನಿ, ಹೇಗಿರುತ್ತೆ ಮೂವಿ ಓವರ್ ಆಲ್ ಚಿತ್ರಣ. ಬಹಳ ಸಮಯದ ನಂತರ ವಿಜಯ ರಾಘವೇಂದ್ರ ಅವರು ಬರ್ತಿರುವಂಥದ್ದು, ಹಾಗಾಗಿ ಕುತೂಹಲ ಇದೆ. ಬನ್ನಿ ಮೂವಿ ನೋಡೋಣ.
ಮೃಗ ಅವನು, ಅವನಿಗೆ ಎಂತ ಬೇಕೋ ಅದನ್ನು ಬೇಟೆಯಾಡ್ತಾನೆ. ನಾಯಿಗಳನ್ನ ಎಲ್ಲಿಡಬೇಕೋ ಅಲ್ಲೇ ಇಡಬೇಕು.
ಎಸ್, ಫಸ್ಟ್ ಹಾಫ್ ಆಗಿದೆ. ಚೆನ್ನಾಗಿದೆ ಸ್ಟೋರಿ. ಮಲಯಾಳಂ ಮೂವಿ ಟೈಪ್ ಸಿನಿಮಾಗಳು ಬೇಕು ಅಂತ ಹೇಳ್ತೀವಲ್ಲ, ಅದೇ ರೀತಿಯಾದ ಒಂದು ವಾತಾವರಣ, ನಮ್ಮ ನೇಟಿವಿಟಿನ ಇಟ್ಕೊಂಡು ಮಾಡುವಂಥ ಸಿನಿಮಾ. ಕ್ಯೂರಿಯಸ್ ಅಲ್ಲಿ ಫಸ್ಟ್ ಹಾಫ್ನ ನಿಲ್ಲಿಸಿದ್ದಾರೆ. What next ಅನ್ನೋದು ಇದೆ. ಬಟ್ ಇದರಲ್ಲಿ ವಿಜಯ್ ರಾಘವೇಂದ್ರ ಒಂದು ಡಿಫ್ರೆಂಟ್ ಕ್ಯಾರೆಕ್ಟರ್. ನಾವು ಈ ಹಿಂದೆ ನೋಡಿದಂಥ ಮೂವಿಗಳಿಗೆ ಹೋಲಿಸಿದ್ರೆ ಇಲ್ಲಿ ಒಂದು ಡಿಫ್ರೆಂಟ್ ಲುಕ್ಕಲ್ಲಿ, ಡಿಫ್ರೆಂಟ್ ಮ್ಯಾನರಿಸಮಲ್ಲಿ ಕಾಣೋದಕ್ಕೆ ಸಿಗ್ತಾರೆ. ನೋಡೋಣ ಬಾಕಿ ಉಳಿದ ದ್ವಿತೀಯಾರ್ಧ ಯಾವ ರೀತಿ ಇರುತ್ತೆ ಅಂತ. ಓವರ್ ಆಲ್ ರಿವ್ಯೂ ಎಂಡಲ್ಲಿ ಕೊಡ್ತೀನಿ ನಾನು.
ನಮಸ್ಕಾರ ಎಲ್ರಿಗೂ ನಮಸ್ಕಾರ. Thank you so much for coming. Rippan Swamy ಸಿನಿಮಾದ ಮೊದಲನೇ ಪೇಡ್ ಪ್ರೀಮಿಯರ್ ನನ್ನ ಊರೇ ಆಗಿರೋ ಮೈಸೂರಲ್ಲಿ ಇಷ್ಟು ಪಾಸಿಟಿವ್ ಆಗಿ ನೀವೆಲ್ಲರೂ ಕೂತ್ಕೊಂಡು ಸಿನಿಮಾ ಹೇಗಿದೆ ಸಿನಿಮಾ? Thank you. ಪರವಾಗಿಲ್ವಾ, ನಂಬಬಹುದಾ ರಿಪ್ಪನ್ ಸ್ವಾಮಿ ಅಂತ? Thank you so much once again. ನಾನು ಕೇಳೋದು ಒಂದೇ ಒಂದು, ನಿಮ್ಮಿಂದ ಒಂದು ಸಹಾಯ. ಇಷ್ಟೇ ಸಹಾಯ ಮಾಡಿದ್ರೆ ಇನ್ನೊಂದು ಸಹಾಯ ಕೇಳ್ತಾ ಇದ್ದೀನಿ. ಏನಪ್ಪಾ ಅಂದ್ರೆ 29ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ. ಸಾಧ್ಯವಾದಷ್ಟು ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಗುರುತು ಪರಿಚಯ ಇರೋರ್ಗೆ ರಿಪ್ಪನ್ ಸ್ವಾಮಿ ಬಗ್ಗೆ ಹೇಳಿದ್ರೆ ಅವರು ಕೂಡ ಬಂದು ಸಿನಿಮಾ ನೋಡೋದಕ್ಕೆ 29ನೇ ತಾರೀಕು ಅನುಕೂಲ ಆಗುತ್ತೆ. First of all thank you, thank you, thank you so much. ನಾವ್ ಏನೇ ಫೋನಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಏನೇ ಸ್ಪ್ರೆಡ್ ಮಾಡಿದ್ರು ಸಹ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ, ಒಂದು ಗುಂಪು ಇನ್ನೊಂದು ಗುಂಪಿಗೆ ಹೇಳುವಷ್ಟು ಪ್ರಮೋಷನ್ ಬೇರೆ ಇನ್ನೆಲ್ಲೂ ಆಗೋದಿಲ್ಲ. ಅದು ನಿಮ್ಮಿಂದ ಮಾತ್ರ ಸಾಧ್ಯ. You are my promoters, you are the lifeline for Rippan Swamy. This is undoubtedly true. Thank you so much sir. Thank you sir. ಅದೇ ನನ್ನ ಪುಣ್ಯ, ಅದೇ ನನ್ನ ಪುಣ್ಯ. ಚಿನ್ನಾರಿ ಮುತ್ತದಲ್ಲಿ ಅಭಿನಯ ಮಾಡಿರೋ ಹುಡುಗನೇ ಇವಾಗ್ಲೂ 46 ವರ್ಷ ಆದ್ರೂ ಈ ಪಾತ್ರ ಮಾಡಿದಾನೆ ಅಂತ ನೀವು ಬಹಳ ಖುಷಿ ಪಟ್ಟು ನನಗೆ ಆಶೀರ್ವಾದ ಮಾಡಿದ್ರೆ ನನ್ನ ಇಡೀ ಚಿತ್ರತಂಡಕ್ಕೆ ಬಹಳ ದೊಡ್ಡ ಯಶಸ್ಸು ಸಿಗುತ್ತೆ. ಆ ಯಶಸ್ಸು ನಿಮ್ಮೆಲ್ಲರ ಆಶೀರ್ವಾದದಲ್ಲೇ ಇರೋದು.
ಮಂಗಳ ಮೇಡಮ್ ಮಾತಾಡ್ಬೇಕು.
Thanks sir, thanks. ಉಳಿಸಿದ್ರಿ ನನ್ನ. ಯಾರು ಹೇಗೆ ತಗೊಳ್ತಾರೆ ಅನ್ನೋದು ಅವರವರ ದೃಷ್ಟಿಕೋನದ ಮೇಲೆ ನಿಲ್ಲುತ್ತೆ ಇದು. ಈಗ ಸರ್ ಹೇಳಿದ್ರು ಇಲ್ಲಿ ತಪ್ಪಿಲ್ಲ ಅಂತ. ಇನ್ನು ಎಷ್ಟು ಜನಕ್ಕೆ ತಪ್ಪನ್ಸುತ್ತೋ ನನಗೆ ಗೊತ್ತಿಲ್ಲ ಇದು. ಬಟ್ ಅದೇ
ಚಿನ್ನಾರಿ ಮುತ್ತ ಅವ್ರದೇ ತಪ್ಪು ಇದ್ರಲ್ಲಿ.
ಹಂಗಾದ್ರೆ ಆ ಪಾತ್ರದಲ್ಲಿ ಅವ್ರು ಗೆದ್ದಿದ್ದಾರೆ ಅಂತ.
ಖಂಡಿತ, ಯಾಕಂದ್ರೆ.
ಅಲ್ಲ, ಇನ್ನೊಂದು, ಈಗ ಯಾರು ತಪ್ಪಿಲ್ಲ ಅಂತ ಹೇಳಿದವರು is IPS officer.
Yes sir, yes sir. Okay okay, but ಅದೇ ಸರ್ಪ್ರೈಸ್ ಅಲ್ವಾ ಸರ್ ಸಿನಿಮಾದಲ್ಲಿ? Thank you so much. ಹೊರಗಡೆ ಒಂದು ನಾಲ್ಕು ಒಳ್ಳೆ ಮಾತುಗಳನ್ನ, ನಿಮ್ಗೂ ಸಿನಿಮಾ ಚೆನ್ನಾಗಿದೆ ಒಳ್ಳೇದಿದೆ ಅಂತ ಅನ್ಸಿದ್ರೆ ಒಳ್ಳೆ ಮಾತುಗಳನ್ನ ಸ್ಪ್ರೆಡ್ ಮಾಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ ಆಸ್ ಎ ಡೈರೆಕ್ಟರ್ ಆಗಿ. ಒಳ್ಳೆ ಸಿನಿಮಾ ಸಜೆಸ್ಟ್ ಮಾಡ್ಬೋದಾ ಬೇರೆಯವ್ರಿಗೆ ಈ ಸಿನಿಮಾ ನೋಡಿ ಅಂತ?
Thank you, thank you so much, thank you so much, thank you ಎಲ್ರಿಗೂ, thank you.
ಯಪ್ಪ, ಎಂಥ ಮೂವಿ ಗುರು! ಒಂದು ಕಾಡು, ಒಂದು ಎಸ್ಟೇಟ್, ಎಸ್ಟೇಟ್ನಲ್ಲಿ ಒಂದು ಮನೆ, ಆ ಮನೆಯಲ್ಲೊಬ್ಬ ಯಜಮಾನ, ಗಂಡ ಹೆಂಡತಿ, ಆ ಊರಿನ ಜನತೆ, ಅಲ್ಲಿ ಆಗುವಂತಹ ಒಂದಷ್ಟು ಬೆಳವಣಿಗೆಗಳು. ಆ ಸ್ಟೋರಿ ನೋಡ್ತಾ ಹೋದ್ರೆ ಎಲ್ಲೋ ನಮ್ಮ ಅಕ್ಕಪಕ್ಕದ ಯಾವುದೋ ಒಂದು ಎಸ್ಟೇಟ್ನಲ್ಲಿ ಆಗ್ತಾ ಇದೆಯಾ ಅಥವಾ ನಮ್ಮ ಸುತ್ತಮುತ್ತಲ ಯಾವುದೋ ಪ್ರದೇಶದಲ್ಲಿ ಆಗ್ತಾ ಇದೆಯೋ ಅಂತ ಫೀಲನ್ನು ಇಟ್ಕೊಂಡು ಒಂದು 2.5 ಗಂಟೆ ಕಳೆದೆ. ಆ ಟೈಮ್ ಹೋಗಿದೆ ಗೊತ್ತಾಗ್ಲಿಲ್ಲ. ಈ ಸಿನಿಮಾದ ಈ ಸ್ಟೋರಿ ಒಂದು ಭಾಗ ಆದರೆ ನನಗಲ್ಲಿ ಅಟ್ರಾಕ್ಷನ್ ಆಗಿದ್ದು ಮಾತ್ರ ಚಿನ್ನಾರಿ ಮುತ್ತ ವಿಜಯ್ ರಾಘವೇಂದ್ರ.
ನಾವು ಟ್ರೇಲರ್ ನೋಡಿದಾಗಲೇ ತುಂಬಾ ಸಸ್ಪೆನ್ಸ್ ವೇಟ್ ಮಾಡ್ತಿದ್ವಿ ಫಿಲ್ಮ್ ನೋಡೋಕೆ ಹೆಂಗಿರುತ್ತೆ ಅಂತ. Because ನಮ್ಮ ಚಿನ್ನಾರಿ ಮುತ್ತ ಯಾವಾಗಲೂ ಬಬ್ಲಿ ಬಬ್ಲಿ ಕ್ಯೂಟಾಗಿ ಕಾಣ್ತಾ ಇದ್ರು. ಈ ಸತಿ ಫುಲ್ ಖಡಕ್ ಕ್ಯಾರೆಕ್ಟರ್ ಮಾಡಿದ್ರಲ್ಲ, ತುಂಬಾ ಖುಷಿಯಾಗಿತ್ತು ಏನ್ ಮಾಡಿದ್ದಾರೆ ಅಂತ ನೋಡೋಕೆ. ಈ ತರ ಗ್ರೇ ಶೇಡಲ್ಲಿ ಅವ್ರು ತುಂಬಾ ಚೆನ್ನಾಗಿ ಕಾಣಿಸ್ಕೊಂಡಿದ್ದಾರೆ. Because ಅಂತ ಕಾಂಪ್ಲಿಕೇಟೆಡ್ ಕ್ಯಾರೆಕ್ಟರ್ ಮಾಡೋದು ಕಷ್ಟ. ಮತ್ತೆ ಈವನ್ ಡೈರೆಕ್ಷನ್ ಹೀರೋಯಿನ್ಗೂ ಅಷ್ಟೇ ಸ್ಕ್ರೀನ್ ಸ್ಪೇಸ್ ಕೊಟ್ಟಿದ್ದಾರೆ, ಅದು ಖುಷಿ ಆಯ್ತು ನನಗೆ.
ಹೌದು,
ಸರ್, ವಿಜಯ ರಾಘವೇಂದ್ರ ಅವರು ಆ್ಯಕ್ಟಿಂಗು ಚೆನ್ನಾಗೈತೆ. ಅಂದರೆ ಅವ್ರು ಈ ಗೆಟಪಲ್ಲಿ ನೋಡಿರ್ಲಿಲ್ಲ ಯಾವಾಗಲೂ. ಎಲ್ಲ ಪೊಲೀಸ್ ಪಾತ್ರ ಆಗಿರಲಿ, ರೊಮ್ಯಾಂಟಿಕ್ ಆಗಿರಲಿ, ಒಟ್ಟು ಆ್ಯಕ್ಷನ್ ಆಗಿ ಅವ್ರನ್ನ ಯಾವ ಥರ ತೋರಿಸ್ಬೇಕು ಅದು ತೋರಿಸ್ತಾ ಇದ್ದಾರೆ.
ರೊಮ್ಯಾಂಟಿಕ್ ಮೋಡಲ್ಲಿ ನೋಡಿದ್ವಿ. ನಮ್ಮ ಸಿನಿಮಾ ನೋಡ್ತಾ ವಿಜಯ್ ರಾಘವೇಂದ್ರ ಹೀರೋ ಅಂದಾಗ ನಮಗೆ ಕಣ್ಣೆದುರು ಬರುವಂಥದ್ದು ಆ ಚಾಕ್ಲೇಟ್ ಬಾಯ್, ಆ ಲವರ್ ಬಾಯ್, ಆ ಚಿನ್ನಾರಿ ಮುತ್ತದ ವಿಜಯ್ ರಾಘವೇಂದ್ರ. ಆದರೆ ರಿಪ್ಪನ್ ಸ್ವಾಮಿನಲ್ಲಿ ಬರುವಂತಹ ವಿಜಯ್ ರಾಘವೇಂದ್ರ ಇದ್ದಾರಲ್ಲ, ಈವರೆಗಿನ ಅವರ ಈ ಸಿನಿಮಾದ ಆ್ಯಕ್ಟಿಂಗ್ ಬೇರೆ ಬೇರೆ ಪಾತ್ರಗಳನ್ನು ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ಕಂಪ್ಲೀಟಾಗಿ ಡಿಫ್ರೆಂಟ್ ಶೇಡ್ನಲ್ಲಿ, ಡಿಫ್ರೆಂಟ್ ಒಂದು ರಗಡ್ ಲುಕ್ನಲ್ಲಿ ನಮ್ಮ ಚಿನ್ನಾರಿ ಮುತ್ತ ನಾನು ನೋಡೋದಕ್ಕೆ ಸಾಧ್ಯ ಆಗುತ್ತೆ. ವಿಜಯ ರಾಘವೇಂದ್ರವನ್ನ ಈ ರೀತಿಯಾಗಿ ನಾವು ನೋಡ್ಬೋದಾ ಅನ್ನುವಂತಹ ಆ ಗುಂಗ್ನಲ್ಲೇ ನಾವು ಕಳೆದೋಗ್ತೀವಿ. ಕಂಪ್ಲೀಟಾಗಿ ಒಂದು ಡಿಫ್ರೆಂಟ್ ಆದಂತಹ ಮೂವಿಯನ್ನ ಕಿಶೋರ್ ಮೂಡಬಿದ್ರೆ ಅವರು ಕೊಟ್ಟಿದ್ದಾರೆ. ಒಂದು ಒಳ್ಳೆಯ ಸಿನಿಮಾ, ಮಲೆನಾಡು ಭಾಗದ ಚಿತ್ರಣವನ್ನ ಇಟ್ಕೊಂಡು ನಾವು ಮಾತಾಡ್ತಾ ಇರ್ತೇವೆ, ಈ ಮಲೆನಾಡು ಭಾಗದ ಈ ಸ್ಟೋರಿಗಳು ಸಿನಿಮಾ ರೂಪದಲ್ಲಿ ಬಂದರೆ ಚೆನ್ನಾಗಿರುತ್ತೆ. ಮಲಯಾಳಂ ನೇಟಿವಿಟಿ ಇರುವಂತಹ ಸಿನಿಮಾಗಳು ಅಲ್ಲಿ ಸಾಕಷ್ಟು ಈ ರೀತಿಯಾದಂತಹ ಸಿನಿಮಾಗಳನ್ನ ಮಾಡ್ತಾರೆ. ನಮ್ಮ ಸುತ್ತಮುತ್ತಲಿನ ಪರಿಸರವನ್ನೇ, ಸುತ್ತಮುತ್ತಲಿನ ನಡೆಯುವಂತಹ ಘಟನಾವಳಿಗಳನ್ನ ಇಟ್ಟುಕೊಂಡು ಸಿನಿಮಾವನ್ನ ಮಾಡ್ತಾರೆ. ಅಂತಹ ಸಿನಿಮಾಗಳು ಕನ್ನಡ ಚಿತ್ರರಂಗದಲ್ಲಿ ಬರಬೇಕು, ನಮ್ಮ ಸ್ಯಾಂಡಲ್ವುಡ್ನಲ್ಲಿ ಬರಬೇಕು. ನಾವು ಕೂಡ ಆ ಸಿನಿಮಾಗಳನ್ನ ಹೊರ ಜಗತ್ತಿಗೆ ತೋರಿಸ್ಬೇಕು ಅನ್ನೋಂಥ ಮಾತನ್ನು ನಾವು ನೀವು ಆಡ್ತಾ ಇರ್ತೀವಿ. ಈ ಸಿನಿಮಾ ಅದರ ನಮ್ಮ ಆ ಕಲ್ಪನೆಯ ಭಾಗವಾಗಿದೆ ಅಂತ ಹೇಳೋದಕ್ಕೆ.
ಮೂವಿ ತುಂಬಾ ಚೆನ್ನಾಗಿದೆ. ಒಳ್ಳೆ ಚೇಂಜ್ ಓವರ್ ವಿಜಯ ರಾಘವೇಂದ್ರ ಸರ್ಗೆ. ಮೂವಿಲಿ ಕ್ಯಾರೆಕ್ಟರ್ಸ್ ಎಲ್ಲರೂ ಅವ್ರವ್ರ ಪಾತ್ರಕ್ಕೆ ಒಳ್ಳೆ ಜೀವ ತುಂಬಿದ್ದಾರೆ. ಸಿನಿಮಾಟೋಗ್ರಫಿ ಆಗಲಿ, ಡೈರೆಕ್ಷನ್ ಆಗಲಿ, ಮ್ಯೂಸಿಕ್, ಬ್ಯಾಕ್ಗ್ರೌಂಡ್ ಸ್ಕೋರ್ ಎಲ್ಲ ಚೆನ್ನಾಗಿದೆ ಸರ್.
ಮೂವಿ ಅಂತೂ ಸಕ್ಕದಾಗಿ ಬಂದಿದೆ. ವಿಜಯ ರಾಘವೇಂದ್ರ ಅವ್ರನ್ನ ಒಂದು ಡಿಫ್ರೆಂಟ್ ಶೇಡಲ್ಲೇ ನೋಡ್ಬೋದು ನಾವು. ಅವರಲ್ಲಿ ಒಂದು ಒಳ್ಳೆ ಚೇಂಜ್ ಓವರ್ ಇದೆ, ಸ್ಟೋರಿ ಸಖತ್ತಾಗಿದೆ, BGM background score ಅಂತೂ ಸಖತ್ ಅಲ್ಟಿಮೇಟ್ ಆಗಿ ಮಾಡಿದ್ದಾರೆ ಅವರು.
ಪ್ರತಿಯೊಂದು ಪಾತ್ರ ಸಿನಿಮಾ ಅಂತ ಹೇಳಿದ್ರೆ ಕೆಲವೊಂದು ಕಡೆಗಳಲ್ಲಿ ಆಗುತ್ತೆ, ಹೆಚ್ಚು ಪಾತ್ರಗಳನ್ನು ಹಾಕೊಂಡು ಸಿನಿಮಾಗಳನ್ನು ಮಾಡ್ತಾರೆ. ಆದರೆ ರಿಪ್ಪನ್ ಸ್ವಾಮಿಯಲ್ಲಿ ಆ ರೀತಿ ಆಗಲಿಲ್ಲ. ಬೆರಳೆಣಿಕೆಯ ಪಾತ್ರಗಳು, ನಾಯಕ ನಾಯಕಿ, ಅಲ್ಲೊಂದು ಪೊಲೀಸ್ ಇನ್ವಾಲ್ವ್ಮೆಂಟ್, ಖಡಕ್ ಪೊಲೀಸ್ ಆಫೀಸರ್ನ ಒಂದು ಪಾತ್ರ ಬರುತ್ತೆ. ನಾಯಕನಾಗಿ ವಿಜಯ ರಾಘವೇಂದ್ರ, ನಾಯಕಿಯಾಗಿ ಅಶ್ವಿನಿ ಚಂದ್ರಶೇಖರ್.
ಬಹಳ ಉತ್ತಮವಾಗಿ ನಟನೆ ಮೂಡಿ ಬಂದಿದೆ. ಅದರ ಆಚೆಗೆ ತುಮಿನಾಡು ಅವರು ಕೂಡ ಕನ್ನಡ ಸಿನಿಮಾ ಹಾಗೆ ತುಳು ಚಿತ್ರರಂಗದಲ್ಲಿ ತಮ್ಮನ್ನ ಗುರುತಿಸಿಕೊಂಡಂತಹ ಪ್ರಕಾಶ್ ತುಮಿನಾಡು ಅವರು ಈ ಸಿನಿಮಾದಲ್ಲೂ ಕೂಡ ತೊಡಗಿಸ್ಕೊಂಡಿದ್ದಾರೆ. ಆದರೆ ಕಂಪ್ಲೀಟ್ ಆಗಿ ಹಾಸ್ಯಮಯ ಪಾತ್ರವಲ್ಲ.
ಇಲ್ಲಿ ಮೈನ್ ಬೇಕಾಗಿರೋದು ಎಲ್ಲೂ ಸಹ ಬೇಜಾರಂತ ಅನ್ನಿಸ್ಬಾರ್ದು. ಬಟ್ ನಾವು ಈ ಮೂವಿಲಿ ಈಗ ನಾನು ಲಾಸ್ಟ್ ವೀಕ್ ಒಂದು ಮೂವಿ ಬಂದಿದೆ, ಸೊ ಆ ಮೂವಿಲಿ ಎಲ್ಲೋ ಒಂದ್ ಕಡೆ ಬೇಜಾರಂತ ಅನಿಸ್ತಿತ್ತು. ಬಟ್ ಈ ಮೂವಿಲಿ ಸ್ಟಾರ್ಟಿಂಗ್ ಇಂದ ಎಂಡ್ವರೆಗೂ ಎಲ್ಲೂ ಒಂದ್ ಕಡೆ ಬೇಜಾರಂತ ಅನಿಸ್ತಿಲ್ಲ. ಮತ್ತೆ ಸೊ ಇಂಟರ್ವಲ್ಗೆ ಹೋದಾಗ್ಲೂ ಯಾವಾಗ ಮೂವಿ ಸ್ಟಾರ್ಟ್ ಆಗುತ್ತೆ ಅಂತ ಇಮಿಡಿಯೇಟ್ ಆಗಿ ಬಂದು ಕೂತ್ಕೊಂಡು ನೋಡಿ. ಬೇಜಾರಾಗಿ ಬಂದ್ರೆ ನಾವು ಆ ರೀತಿ ನೋಡಿ ಈ ರೀತಿ ನೋಡ್ಲಿಕ್ಕೆ ಎಲ್ಲೋ ಒಂದ್ ಕಡೆ ಒಂದು ನಮಗೆ ಒಂಥರ ಒಂದು
ಕಷ್ಟ ಆಗುತ್ತೆ.
ಕಷ್ಟ ಆಗುತ್ತೆ, ಅಕ್ಸೆಪ್ಟ್ ಮಾಡ್ಕೊಳಕ್ ಆಗ್ತಾ ಇಲ್ಲ ಈಗಲೂ. ಈ ತರನು ಮಾಡ್ತಾರ ಅನ್ನೋ ಅಷ್ಟು ಫೀಲ್ನೆಸ್ ಬಂತು.
ಟ್ರೇಲರ್ ನೋಡಿದಾಗ ನಮಗೊಂದು ಸಿನಿಮಾ ಈ ರೀತಿಯಾಗಿ ಇರ್ಬೋದು ಅನ್ನೋಂಥ ಒಂದು ಕಲ್ಪನೆ ಬಂದಿರುತ್ತೆ. ಒಂದು ಕಾಡು, ಒಂದು ಫಾರೆಸ್ಟ್ ಏರಿಯಾ, ಅಲ್ಲಿ ಆಗುವಂತಹ ಒಂದಷ್ಟು ಫೈಟಿಂಗ್ ಅದು ಇದು ತೋರಿಸಿದ್ದಾರೆ ಟ್ರೇಲರ್ನಲ್ಲಿ. ಆದರೆ ಆ ಟ್ರೇಲರ್ನ ಆಚೆಗೂ ಕೂಡ ಸಿನಿಮಾ ನಮ್ಮನ್ನು ನೋಡ್ಸ್ಕೊಂಡು ಹೋಗುತ್ತೆ ಆರಂಭದಿಂದ ಅಂತ್ಯದವರೆಗೂ ಕೂಡ. ಸ್ಟಾರ್ಟಿಂಗ್ನಲ್ಲೇ ವಿಜಯ ರಾಘವೇಂದ್ರ ಅವರ ಎಂಟ್ರಿ ಆಗುತ್ತೆ. ಅದು ಒಂದು ರಗಡ್ ಲುಕ್ನಲ್ಲಿ, ಹೇಗೆ ಅಂತಂದ್ರೆ ಒಂದು ಕೋಪಿಷ್ಟ ಸ್ವಭಾವದ ಪಾತ್ರದಲ್ಲಿ ವಿಜಯ ರಾಘವೇಂದ್ರ, ಅದು ಆರಂಭದಿಂದ ಅಂತ್ಯದವರೆಗೂ ಕೂಡ
ಅಂದ್ರೆ ಒಂದು ಮನೆ ಸಿಚುಯೇಷನ್ ತಗೊಂಡು ಒಂದು ಫಿಲ್ಮ್ ಮಾಡಿದ್ದಾರೆ ಅಂದ್ರೆ it is like, and ಅವರು ಮಾಂಸ ತಿನ್ನೋದೆಲ್ಲ ತುಂಬಾ ಸಖತ್ತಾಗಿ ಮಾಡಿ ತುಂಬಾ ರಾ ಆಗಿ ಬಂದಿದೆ.
ನ್ಯಾಚುರಲ್ ಆಗಿ ಬಂದಿದೆ,
ಅಂಡ್ ಅವ್ರ ಮೇಕಪ್ ಕೂಡ ತುಂಬಾ ಕಾಂಪ್ಲಿಮೆಂಟ್ ಮಾಡಬೇಕು. ಅವ್ರ ಡಸ್ಕಿ ಸ್ಕಿನ್ ಟೋನ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಮೂವಿ ಲಾಸ್ಟ್ ಎಂಡಿಂಗ್ ತನಕ ಸಸ್ಪೆನ್ಸ್ ಇತ್ತು, ತುಂಬಾ ಇಷ್ಟ ಆಯ್ತು. ಎಲ್ಲರೂ ಬಂದು ನೋಡ್ಬೇಕು.
ಎಲ್ಲೂ ಕೂಡ ಒಂದು ಓವರ್ ಆಕ್ಟಿಂಗ್ ಮಾಡಿಕೊಂಡು ಓವರ್ ಬಿಲ್ಡಪ್ ಕೊಟ್ಕೊಂಡು ಮಾಡಿದಂತಹ ಪಾತ್ರ ಅಂತ ಏನೂ ಇಲ್ಲ. ಎಲ್ಲವೂ ಒಂದು ಸ್ಟೋರಿಗೆ ಏನು ಬೇಕು, ಆ ಸ್ಟೋರಿಯ ಚಿತ್ರಕಥೆ ಏನಿದೆ ಅದಕ್ಕೆ ಏನು ಬೇಕು, ಆ ರೀತಿಯಾದಂತಹ ಪಾತ್ರಗಳನ್ನು ಮಾಡ್ಕೊಂಡಿದ್ದಾರೆ. ಪಾತ್ರದಲ್ಲಿ ನಟಿಸಿದಂತಹ ನಟ ನಟಿಯರು ಕೂಡ ಅದಕ್ಕೆ ಜೀವ ತುಂಬುವ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡಿದ್ದಾರೆ. ಅದು ಕೂಡ ಈ ಚಿತ್ರದ ಮತ್ತೊಂದು ಹೈಲೈಟ್ಸ್.
ಫಿಲಮ್ ತುಂಬ ಚೆನ್ನಾಗಿದೆ. ಸ್ಕ್ರೀನ್ ಪ್ಲೇ ಅಂತೂ ಫಸ್ಟ್ ಕ್ಲಾಸ್ ಆಗಿದೆ. ಆ್ಯಂಡ್ ಸಾಕೆ ಚೆನ್ನಾಗಿ ಡಾಮಿನೇಟ್ ಮಾಡಿದ್ದಾರೆ ಸ್ಕ್ರೀನನ್ನು ಮತ್ತು ಎಲ್ಲೂ ಕೂಡ ಆಡಿಯನ್ಸ್ಗೆ ಬೇಜಾರು ಅನ್ಸೋದಿಲ್ಲ.
Movie very fine. Inspector acting, police officer acting plus ಅವ್ರ ಜೊತೆ ಇವ್ರು ಮಾಡಿರೋದು ಎರಡು ವೆರಿ ಫೈನ್.
ಆ ಹಾಡನ್ನ ಮೊದಲೇ ಬಿಡುಗಡೆ ಮಾಡಿದ್ರು, ಕಾಡಲ್ಲೇ ಹುಟ್ಟಿ ಬಂದವು ನಂಗಾಳೆ ಅಂತ. ಅದು ನೋಡಿದಾಗಲೇ ಗೊತ್ತಾಗಿತ್ತು ಇದು ಗಿರಿಜನರ ಜೀವನವನ್ನ ಆಧರಿಸಿ ಇಟ್ಕೊಂಡು ಮಾಡಿದಂತಹ ಹಾಡು ಅಂತ. ನಮಗೆ ಹಾಡು ನೋಡಿದಾಗ ಇದೇನೋ ಈ ಸಿನಿಮಾ ಕೂಡ ಇದೇ ರೀತಿ ಟ್ರೈಬ್ಸ್ ಲೈಫ್ ಸ್ಟೈಲ್ನಲ್ಲಿ ಅಲ್ಲಿ ಆಗುವಂತಹ ಬೆಳವಣಿಗೆಗಳನ್ನ ಇಟ್ಕೊಂಡೇನೋ ಮಾಡಿದಾರ ಅಂತ. ಆದರೆ ಅದಲ್ಲ, ಮತ್ತೆ ಯಾಕಾಗಿ ಈ ಹಾಡನ್ನು ಹಾಕೊಂಡಿದ್ದಾರೆ ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಆದರೆ ಹಾಡಿಗೂ ಈ ಸ್ಟೋರಿಗೂ ಸಿನಿಮಾಗೂ ಸಂಬಂಧ ಇದೆ. ಅದು ಗೊತ್ತಾಗಬೇಕು ಅಂತಂದ್ರೆ ಸಿನಿಮಾ ನೋಡ್ಬೇಕು. ಎಲ್ಲವನ್ನು ನಾನು ಹೇಳ್ತಾ ಹೋದ್ರೆ ಏನು ಬಾಕಿ ಆಗೋದಿಲ್ಲ. ಹಾಗಾಗಿ ಸಿನಿಮಾ ನೋಡಿ.
Rippan ಸ್ವಾಮಿ ಕ್ಯಾರೆಕ್ಟರ್ ಒಳಗಡೆ ಇದ್ದಂಥ ರೇಜ್ ಆಗಿರ್ಬೋದು, ವೈಲೆನ್ಸ್ ಆಗಿರ್ಬೋದು, ಆರಗೆನ್ಸ್ ಆಗ್ಬೋದು, ಪ್ರತಿ ಎಲ್ಲ ಫೀಲಿಂಗ್ಸ್ನು ಕೂಡ ತುಂಬ ಚೆನ್ನಾಗಿ ಪೋರ್ಟ್ರೇ ಮಾಡಿದ್ದಾರೆ, ಕನ್ವೆ ಕೂಡ ಆಗಿದೆ.
ಮೊದಲಾರ್ಧದಲ್ಲಿ ಒಂದು ರೀತಿಯ ಕುತೂಹಲವನ್ನು ಹುಟ್ಟಿಸುತ್ತೆ. ಪ್ರತಿ ಸಿನಿಮಾದಲ್ಲೂ ಅದೇ ರೀತಿ ಇರುತ್ತೆ. ಫಸ್ಟ್ ಹಾಫಲ್ಲಿ ಒಂದು ಕುತೂಹಲ ಘಟ್ಟಕ್ಕೆ ತಂದು ನಿಲ್ಲಿಸ್ತಾರೆ. ಅದರ ಆಚೆಗೆ ಏನು ಹೋಗ್ಬೋದು ಅನ್ನೋಂಥ ಹುಳವನ್ನು ನಮ್ಗೆ ಬಿಡ್ತಾರೆ. ಇಲ್ಲೂ ಕೂಡ ಅದೇ ರೀತಿ ಆಗುತ್ತೆ. ಅದರ ಆಚೆ ಹೀಗೂ ಆಗ್ಬೋದು ಅಂತ ನಾವು ಅಂದ್ಕೊಂಡಿರ್ತೀವಿ, ಆದರೆ ಅದು ಆಗೋದಿಲ್ಲ. ಅಲ್ಲಿ ದ್ವಿತೀಯಾರ್ಧದಲ್ಲಿ ಸಾಗುವಂತಹ, ಸೆಕೆಂಡ್ ಹಾಫ್ನಲ್ಲಿ ಸಾಗುವಂತಹ ಎಳೆಯೇ ಬೇರೆ ಇರುತ್ತೆ, ಅದು ಸಾಗುವ ರೂಟೇ ಬೇರೆ ಇರುತ್ತೆ. ಪ್ರತಿಯೊಂದು ಕ್ಷಣ ಕ್ಷಣಕ್ಕೂ ಬೇರೆ ಬೇರೆಯದ್ದೇ ಆದಂತಹ ರೀತಿಯಲ್ಲಿ ತಿರುವುಗಳನ್ನ ಪಡ್ಕೊಂಡು ಸಾಗುತ್ತೆ. ಅದು ಈ ಒಂದು ರೀತಿಯಲ್ಲಿ ನಾವು ಹೇಗೆ ಈ ಪತ್ತೇದಾರಿ ಕಾದಂಬರಿ ಓದ್ತೀವಲ್ಲ, ಅದೇ ರೀತಿಯಾಗಿ ಈ ಸಿನಿಮಾ ಕೂಡ ಸಾಗುತ್ತೆ. ಎಂಡಿಂಗ್ನಲ್ಲಿ ಒಂದು ಟ್ವಿಸ್ಟ್ ಇದೆ.
ಸಸ್ಪೆನ್ಸ್ ಫಸ್ಟ್ ಹಾಫಲ್ಲೇ ಬೇರೆ ಥರ ಐತೆ, ಸೆಕೆಂಡ್ ಹಾಫು ಈಗ ನಾವೇ ಬೇರೆ ಅನ್ಕೊಂಡಿದ್ವಿ, ಅಲ್ಲೇ ಬೇರೆ ಥರ ಆಗ್ಬಿಟ್ಟೈತೆ.
ಹೌದು
ಆ ಥರ ಸಸ್ಪೆನ್ಸ್ ಎಲ್ಲ ಚೆನ್ನಾಗಿಟ್ಟಿದ್ದಾರೆ.
ಆ್ಯಕ್ಚುಲಿ ಮೂವಿಗೆ ಹೋಗಿಲ್ಲ ಅಂತ ಅನಿಸ್ತಾ ಇದೆ, ಯಾವುದೋ ಹಳ್ಳಿಗೆ ಹೋಗಿದ್ದೆ.
ಹೌದು,
ಎಲ್ಲ ಒಂದು ರೀತಿ ರಿಯಲ್ ಕ್ಯಾರೆಕ್ಟರ್ಗಳು, ಡೆಫಿನೆಟ್ಲಿ ಒಂದು ಯಾವುದೋ ಮಲೆನಾಡು ಹಳ್ಳಿಗೆ ಹೋದಂಗೆ ಅನಿಸ್ತಾ ಇದೆ.
ಒಂದು ಮಲೆನಾಡು ಭಾಗದ ಚಿತ್ರಣ.
ಎಲ್ಲ ರಿಯಲ್ ಕ್ಯಾರೆಕ್ಟರ್ಗಳೇ ನಮ್ಮ ಅಕ್ಕಪಕ್ಕ ಇದ್ದಂಗೆ ಅನಿಸ್ತಾ ಇದೆ.
ಹೌದು,
ಭಾಳ ನ್ಯಾಚುರಲ್ ಆಗಿ ಬಂದಿದೆ. ಒಂದು ರೀತಿ ರಿಯಲಿ ಹೇಳಬೇಕು ಅಂತಂದರೆ ಒಂದು ನಮ್ಮ ಡೇ ಟು ಡೇ ಲೈಫ್ಗೆ ಭಾಳ ಒಂಥರ ಹತ್ತಿರದ ಘಟನೆಗಳು ನೋಡ್ದಂಗೆ ಅನಿಸ್ತಾ ಇದೆ. ಒಟ್ಟಿನಲ್ಲಿ ಒಂಥರ ಹೊಸ ಪ್ರಯತ್ನ.
ರಿಪ್ಪನ್ ಸ್ವಾಮಿ ಸಿನಿಮಾದ ಪ್ರೀಮಿಯರ್, ಪೇಡ್ ಪ್ರೀಮಿಯರ್, ಪ್ರೀಮಿಯರ್ ಅಂದಾಕ್ಷಣ ಉಚಿತವಾಗಿ ತೋರಿಸ್ತಾರೆ, ಸೆಲೆಬ್ರಿಟಿಗಳನ್ನ ಕರೆಸಿ ತೋರಿಸುವಂತ ಪ್ರಕ್ರಿಯೆ ಚಾಲ್ತಿಯಲ್ಲಿದೆ. ಆದ್ರೆ ರಿಪ್ಪನ್ ಸ್ವಾಮಿ ತಂಡ ಏನ್ ಮಾಡಿದೆ ಅಂತ ಹೇಳಿದ್ರೆ, ಪೇಡ್ ಪ್ರೀಮಿಯರ್, ಸಿನಿಮಾ ಪ್ರೀಮಿಯರ್ ನೋಡಕ್ಕೆ ಹೋಗುವವರು ಕೂಡ ಟಿಕೆಟ್ ತೆಗೆದುಕೊಂಡು ನೋಡಬೇಕು, ಆ ರೀತಿಯಾದಂತಹ ಶೋವನ್ನ ಮಾಡ್ತಾ ಇದ್ದಾರೆ. ನನಗೆ ಸಿಕ್ತು ಮೈಸೂರಿನಲ್ಲಿ ನೋಡುವಂತಹ ಅವಕಾಶ. ನಮ್ಮ ತಂಡ ಹೋಗಿ ನೋಡಿದ್ವಿ. ಒಂದು ಒಳ್ಳೆ ಸಿನಿಮಾವನ್ನ ನೋಡಿದಂತಹ ಟೈಮ್ ನಮ್ಮದಾಯಿತು. ಈ ಚಿತ್ರತಂಡಕ್ಕೆ ಮೊದಲ ದಿನವೇ ಕಂಪ್ಲೀಟ್ ಸೋಲ್ಡ್ ಔಟ್ ಆಗಿತ್ತು. 2 ದಿನ ಮುಂಚಿತವಾಗಿ ಸೋಲ್ಡ್ ಔಟ್ ಆಗಿತ್ತು ಟಿಕೆಟ್ಗಳು ಎಲ್ಲ ಕಿಕ್ಕಿರಿದು ತುಂಬಿದಂತಹ ಸಿನಿಮಾ ಮಂದಿರದಲ್ಲಿ ವಿಜಯ ರಾಘವೇಂದ್ರ ನೇತೃತ್ವದಲ್ಲಿ ಅವರ ಟೀಮ್, ಕಂಪ್ಲೀಟ್ ಟೀಮ್ ಬಂದು ಸಿನಿಮಾವನ್ನ ನೋಡ್ತು. ಒಂದು ಒಳ್ಳೆಯ ರೆಸ್ಪಾನ್ಸ್ ಅನ್ನ ಆಡಿಯನ್ಸ್ ಕೊಟ್ಟಿದ್ದಾರೆ. ಇದು ಮುಂದಿನ ಗೆಲುವಿಗೆ ಒಂದು ಆರಂಭ ಅಂತ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಬಹುಶಃ ಕನ್ನಡ ಚಿತ್ರರಂಗ, ನಮ್ಮ ಸ್ಥಳೀಯತೆ, ನಮ್ಮ ಪ್ರಾದೇಶಿಕತೆ, ಕಿಶೋರ್ ಮೂಡಬಿದ್ರೆ ಅವರು ಹಿಂದೆ ಕೂಡ ವಿಜಯ ರಾಘವೇಂದ್ರನ ಇಟ್ಕೊಂಡು ಸಿನಿಮಾ ಮಾಡಿದ್ರು. ಒಂದು ತುಳು ಸಿನಿಮಾವನ್ನು ಕೂಡ ಅಪ್ಪೆ ಟೀಚರ್ ಅಂತ ತುಳು ಸಿನಿಮಾವನ್ನು ಮಾಡಿದ್ರು. ವಿಜಯ ರಾಘವೇಂದ್ರ ಇಟ್ಕೊಂಡು ಮಾಲ್ಗುಡಿ ಡೇಸ್ ಅಂತ ಸಿನಿಮಾವನ್ನು ಮಾಡಿದ್ರು. ಇದೀಗ ಅವರನ್ನೇ ಇಟ್ಕೊಂಡು ರಿಪ್ಪನ್ ಸ್ವಾಮಿ ಮಾಡಿದ್ದಾರೆ. ಕಿಶೋರ್ ಮೂಡಬಿದ್ರೆ ಅವ್ರಿಗೂ ಕೂಡ ದೊಡ್ಡದಾದಂಥ ಒಂದು ಗೆಲುವಿನ ಅಗತ್ಯ ಇದೆ. ಜೊತೆಗೆ ವಿಜಯ ರಾಘವೇಂದ್ರ ಅವ್ರಿಗೂ ಕೂಡ ಅವರ ವೈಯಕ್ತಿಕ ಜೀವನದಲ್ಲಿ ಆದಂತಹ ಕೆಲವು ಕಹಿ ಘಟನೆಗಳ ಆಚೆಗೆ ಅವರನ್ನ ಸಿನಿಮಾ ರಂಗದಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ, ಸಿನಿಮಾ ಕ್ಷೇತ್ರದಲ್ಲಿ ಅವರನ್ನ ಮುಂದುವರಿಯೋದಕ್ಕೆ ಈ ರೀತಿಯಾದಂತಹ ಒಂದು ವಿಭಿನ್ನ ಪಾತ್ರ, ಒಂದು ಗೆಲುವಿನ ಅಗತ್ಯತೆ ಇದೆ. ಈ ಸಿನಿಮಾದಲ್ಲಿ ಅದು ಸಿಗುತ್ತೆ ಅನ್ನುವಂತಹ ನಿರೀಕ್ಷೆ ಚಿತ್ರತಂಡಕ್ಕಿದೆ. ಮತ್ತೊಂದು, ವಿಜಯ ರಾಘವೇಂದ್ರ ಅಂದಾಕ್ಷಣ ನಮಗೆ ಪೊಲೀಸ್ ಆಫೀಸರ್ ಚಿನ್ನಾರಿಮುತ್ತ, ಚಿನ್ನಾರಿಮುತ್ತ ವಿಜಯ ರಾಘವೇಂದ್ರ, ಎಲ್ಲೋದ್ರೂ ಕೂಡ ಚಿನ್ನಾರಿಮುತ್ತ ಅಂತಾನೆ ಕರೀತಾರೆ. ಬಹುಶಃ ನಮಗೆ ಡೈಜೆಸ್ಟ್ ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತೆ ವಿಜಯ ರಾಘವೇಂದ್ರ ಅವರನ್ನ ಈ ರಗಡ್ ಲುಕ್ನಲ್ಲಿ. ಇನ್ನು ಮುಂದಿನ ದಿನಗಳಲ್ಲಿ ಅದು ಹೋಗ್ತಾ ಹೋಗ್ತಾ ವಿಜಯ ರಾಘವೇಂದ್ರ ಅಂದ್ರೆ ರಿಪ್ಪನ್ ಸ್ವಾಮಿ ಅಂತ ಕರೆಯುವಂತಹ ಸಂದರ್ಭ ಬಂದರೂ ಬರ್ಬೋದು. ಇನ್ನೊಂದು ಸುಳಿವನ್ನ ಕೊಟ್ಟಿದ್ದಾರೆ, ನಾನು ಇಂತಹ ಪಾತ್ರಗಳನ್ನು ಕೂಡ ಮಾಡಬಲ್ಲೆ ಅನ್ನೋದು.
ಲಾಸ್ಟ್ ಎಂಡಿಂಗೆ ಚೆನ್ನಾಗಿತ್ತು. ಈ ಥರ ತಿರುವು ಪರಿಯುತ್ತೆ ಅಂತ ಗೊತ್ತಿರಲಿಲ್ಲ, ಚೆನ್ನಾಗಿದೆ, ಹಾಂ ನೋಡ್ಬೋದು.
ಖುಷಿ ಆಯ್ತು.
ತಿಳಿಸಿದ ಕಾರಣದಿಂದ ಅವಳು ಕೊಲೆ ಮಾಡಿದದ್ದು ತಪ್ಪು ಅಂತ ಅನ್ಸಲ್ಲ ಒಂದು. ಬಟ್ ಅಷ್ಟು ಶಕ್ತಿ ಇರ್ತಕ್ಕಂಥ ಹೀರೋ ಹೆಂಡ್ತಿಯವ್ರಿಗೆ ಸೋತ್ನ, ಹೆಂಡ್ತಿಗೆ ಸೋತ್ನ, ಅದರಲ್ಲಿ ದೈವ ಪ್ರೇರಣೆ ಏನಿದು ಅನ್ನೋದು ಗೊತ್ತಾಗಲ್ಲ.
ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಆ ಕ್ಯೂರಿಯಾಸಿಟಿ ಮೇಂಟೈನ್ ಮಾಡಿದ್ದಾರೆ. ಅಂದರೆ ಡೈರೆಕ್ಟರ್ ಮಾಡಿರುವಂಥದ್ದು ಕೊನೆಯವರೆಗೂ ಪ್ರೇಕ್ಷಕರನ್ನ ಹಿಡಿದಿಡುವಂಥ ವ್ಯವಸ್ಥೆಯನ್ನು ಮಾಡಿದ್ರಲ್ಲ, that is really good, awesome.
ನೋಡ್ಕೊಳ್ಳಿ, ಮೂವಿ ಸೂಪರ್ ಹಿಟ್ ಆಗುತ್ತೆ.
ಇಂಥ ಖಡಕ್ ರಾ ಲುಕ್ನಲ್ಲೂ ಕೂಡ ಎಲ್ಲೂ ಕೂಡ ಹೇಗೆ ಅಂತ ಹೇಳೋದು, ನಮ್ಮ ನಡುವೆ ಇರುವಂಥ ಯಾವುದೋ ಒಬ್ಬ ವ್ಯಕ್ತಿ ವಿಜಯ ರಾಘವೇಂದ್ರ ಆಗಿದ್ದಾನೆ ಅನ್ನುವಂಥ ರೀತಿ ಅನ್ಸುತ್ತೆ. ಕಾಸ್ಟ್ಯೂಮ್ ಏನಿಲ್ಲ, ಅಬ್ಬರದ ಕಾಸ್ಟ್ಯೂಮ್ ಇಲ್ಲ ನಾಯಕನಿಗೆ, ಮೇಕಪ್ ಇಲ್ಲ, ಇನ್ಯಾವುದೋ ಓವರ್ ಬಿಲ್ಡಪ್ ಇಲ್ಲ, ಜಸ್ಟ್ ಒಂದು ಲುಂಗಿ ಒಂದು ಅಂಗಿ ಅಷ್ಟೇ. ಈ ಲುಂಗಿ ಅಂಗಿಯಲ್ಲೇ ಕಂಪ್ಲೀಟ್ ಚಿತ್ರವನ್ನ ತೆಗೆದುಕೊಂಡು ಹೋಗಿದ್ದಾರೆ ವಿಜಯ್ ರಾಘವೇಂದ್ರ ಅವರು. ಈ ಚಿತ್ರವನ್ನು ನೀವು ನೋಡಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಈ ಚಿತ್ರತಂಡಕ್ಕೆ ಒಳ್ಳೇದಾಗ್ಲಿ. ಒಂದು ಒಳ್ಳೆಯ ಗೆಲುವು, ಒಳ್ಳೆಯ ಚಿತ್ರ ಬಂದಾಗ ಅದನ್ನು ಗೆಲ್ಲಿಸುವಂತಹ ಜವಾಬ್ದಾರಿಯನ್ನ ಕನ್ನಡಿಗರು ಯಾವತ್ತೂ ಮರೆಯೋದಿಲ್ಲ. ಈ ಚಿತ್ರಕ್ಕೂ ಅದೇ ರೀತಿಯಾದಂತಹ ಗೆಲುವು ಸಿಗುತ್ತೆ ಅಂತ ನಾವು ನಿರೀಕ್ಷೆ ಇಟ್ಕೊಂಡಿದ್ದೇವೆ. ನೋಡುವ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಸಿನಿಮಾ ನೋಡಿ ನಮ್ಮ ಜೊತೆಗೆ ಹಂಚ್ಕೊಳ್ಳಿ. ಮತ್ತೆ ಮುಂದಿನ ಯಾವ್ದಾದ್ರು ಒಂದು ಸಿನಿಮಾ ನೋಡಿದಾಗ ಆ ಸಿನಿಮಾದ ರಿವ್ಯೂ ಅಂತ ಹೇಳೋದಿಲ್ಲ, ನಾನು ನೋಡಿದಾಗ ನನ್ನ ಅಭಿಪ್ರಾಯ ನಿಮ್ಮ ಜೊತೆಗೆ ಹಂಚ್ಕೊಳ್ತಾ ಬರ್ತೇನೆ. ಮತ್ತೆ ಸಿಗೋಣ, ಅಲ್ಲಿವರೆಗೂ ಎಲ್ಲರೂ ಕ್ಷೇಮವಾಗಿರಿ. ಟಾಟಾ, ಬಾಯ್.
ಎಲ್ಲರೂ ಬಂದು ನೋಡ್ಬೇಕು.